ய சுவே நமீம் சமர் கருன அது ஆர்த்தியம் संसारदारं भजगेन्द्रहारं प्रदां हृदयारविन्दे भवं भवामि सहितं प्रवामि नायेन वाचामनसेन्द्रे वा बुद्ध्यात्मनाभा करोमि अध्यस्तकलं परस्मै नारायणाय इति समर्पयामि अच्युतं केशवं रामनारायणं कृष्णदामोदरं वासुदेवं श्रीधरं माधवं गोपिका वल्लभं जानकेनाय

ಗುರಿಗೇರೆ ಇವ ಮಿತ್ರ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣ ಆಗ್ತದೆ ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಇಲಕಲ್ ನಗರದ ಇಲಕಲ್ ತಾಲೂಕಿನ ಏನು ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ಏನು ನಮ್ಮ ಕರ್ನಾಟಕ ಗಣ ಸರ್ಕಾರ ಇವತ್ತು ಇಲಿಕಲ್ ತಾಲೂಕನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಘೋಷಣೆ ಆದ ಮೇಲೆ ಹದಿನೇಳು ಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಇನ್ನು ನಮ್ಮ ಪದವಿ ಪೂರ್ವ ಕಾಲೇಜಿನ ಇಲಕಲ್ದ ಪದವಿ ಪೂರ್ವ ಕಾಲೇಜಿನ ಅಡಿಯಲ್ಲಿರುವಂತ ಈ ಒಂದು ಆರು ಎಕರೆ ಭೂಮಿ ಈ ಭೂಮಿಗೆ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ ಸೂಕ್ತ ಆಗುತ್ತೆ ಯಾಕಂದ್ರೆ ಇಲ್ಲಿ ಪದವಿ ಪ್ರೌಢಶಾಲೆ ಇದೆ ಪದವಿ ಪೂರ್ವ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಕೂಡ ಇದೇ ಒಂದು ಒಂದು ಜಾಗೆಯಲ್ಲಿ ಇದೆ ಯಾಕಂದ್ರೆ ನಾವೆಲ್ಲ ನಾವು ಕಾಲೇಜು ಹಂತದಲ್ಲಿದ್ದಾಗ ನಾವು ಕ್ರೀಡಾಗಳನ್ನ ಆಟಗಳನ್ನ ಇದೇ ಗ್ರೌಂಡ್ ಅಲ್ಲಿ ಆಡ್ತಿದ್ವಿ ಅದು ನಮ್ಮ ಪದವಿ ಪೂರ್ವ ಕಾಲೇಜಿನ ಗ್ರೌಂಡ್ ಅಲ್ಲೇ ಅದು ತ್ತು ಏನು ಜೂನಿಯರ್ ಕಾಲೇಜ್ ಜೂನಿಯರ್ ಕಾಲೇಜ್ ಹೇಳಿ ಇವತ್ತು ಆ ಒಂದು ಕ್ರೀಡಾಂಗಣ ಆಗ್ಬೇಕು ಅನ್ನೋ ಒಂದು ಕನಸನ್ನ ನಾನು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲೇ ಈ ಆರ್ ಎಕರೆ ಭೂಮಿಯನ್ನ ನಾನು ಕ್ರೀಡಾ ಇಲಾಖೆಗೆ ನಮ್ಮ ಪದವಿ ಪೂರ್ವ ಕಾಲೇಜ್ ನಂತರ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಸರ್ಕಾರದ ಅಧಿಕೃತ ಗೆಜೆಟ್ ಅನ್ನು ಕೂಡ ನಾನು ಎರಡ್ ಸಾವಿರದ ಹದಿನೇಳರಲ್ಲೇ ಆದೇಶವನ್ನು ಮಾಡಿಸಿದ್ದೆ ಬಹುತೇಕ ಅವತ್ತು ಕೂಡ ಬಹಳಷ್ಟು ಪ್ರಯತ್ನ ಪಟ್ಟೆ ಈ ಕ್ರೀಡಾಂಗಣವನ್ನ ಅನುಮತಿ ಪಡೆದು ಪ್ರಾರಂಭ ಮಾಡಿ ಈ ಒಂದು ಕ್ರೀಡಾಂಗಣವನ್ನ ನಮ್ಮ ನಗರ ಇಲ್ಕಲ್ ಯಾಕಂದ್ರೆ ಬೆಳೆಯುವಂತ ನಗರ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತ ನಗರ ಇಲ್ಲಿ ಒಂದು ಕ್ರೀಡಾಂಗಣ ನಮ್ಮ ಯುವಕರಿಗೆ ಆಗ್ಬೇಕು ಅನ್ನೋದು ಒಂದು ನನ್ನ ಕನಸಿತ್ತು ಮತ್ತು ಯುವಕರ ಬೇಡಿಕೆ ಕೂಡ ಇತ್ತು ಆ ಒಂದು ನಿಟ್ಟಿನಲ್ಲಿ ನಾವು ಗೆಜೆಟ್ ಅನ್ನು ಮಾಡಿಸಿ ನೀನು ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಬಹುತೇಕ ಇಲ್ಲಿ ಒಂದು ಆದೇಶ ಆಗಿದೆ ಅನ್ನೋದು ಬಹುತೇಕ ಹಿಂದಿನ ಆಡಳಿತ ಮಾಡುವಂತ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ಇತ್ತು ಇಲ್ಲೋ ನನಗೆ ಗೊತ್ತಿದೆ ಯಾಕಂದ್ರೆ ನಾನು ಪ್ರತಿ ಸಾರಿ ಇವತ್ತು ಹೇಳ್ತೀನಿ ಯಾಕಂದ್ರೆ ಅದನ್ನ ತಿಳ್ಕೊಬೇಕು ನನ್ನ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಆದೇಶಗಳಾಗಿದ್ದಾವೆ ಯಾವ ಇಲಾಖೆ ಹತ್ರ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ದು ಜನಪ್ರತಿನಿಧಿ ಆಗಂತ ಒಬ್ಬರ ಕರ್ತವ್ಯ ಪ್ರತ್ಯೇಕ ಆ ಒಂದು ಕಾರ್ಯವನ್ನ ಹದಿನೆಂಟರಿಂದ ಇಪ್ಪತ್ ಮೂರವರೆಗೂ ಕೂಡ ಈ ಕ್ರೀಡಾಂಗಣದ ಬಗ್ಗೆ ಒಂದು ಸಾರಿನೂ ಎಲ್ಲಿ ಕೂಡ ಕ್ರೀಡಾಂಗಣದ ಹೆಸರು ತೆಗೀನಿಲ್ಲ ಕ್ರೀಡಾಂಗಣ ಮಾಡ್ತೀವಿ ಅನ್ನೋದು ಕೂಡ ಮಾತಾಡಲಿಲ್ಲ ಯಾಕಂದ್ರೆ ಆಗ ಯುವಕರ ಬಗ್ಗೆ ಚಿಂತನೆನೇ ಇಲ್ಲ ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದ ಇಪ್ಪತ್ ಬಂದ ತಕ್ಷಣವೇ ನಾನು ಪ್ರಾರಂಭದ ನಮ್ಮ ಗುರುಪಾದಯ್ಯ ನಮ್ಮ ಸಹಾಯಕ ನಿರ್ದೇಶಕರು ಇಲ್ಲೇ ಇದ್ದಾರೆ ನಾನು ಮೊದಲು ಕರೆಗೂ ಈ ಕ್ರೀಡಾ ಇಲಾಖೆಗೆ ಆರ್ ಎಕರೆ ಭೂಮಿ ಬಿಟ್ಟಿದ್ವಿ ಏನಾಯ್ತು ಅಂದ ಇಲ್ಲ ಸರ್ ಅದು ಗೆಜೆಟ್ ಆಗಿದೆ ಅದು ಆದೇಶ ಕೂಡ ಆಗಿದೆ ಈಗ ನೀವು ಸರ್ಕಾರದಿಂದ ಅನುದಾನವನ್ನು ಕೊಡಿಸಿ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂದ್ರು ನಾನು ಶಾಸಕರಾದ್ರ ಇವತ್ತಿಗೂ ಬಿಟ್ಟೇ ಇಲ್ಲ ನಾನು ಇನ್ನು ಅವರು ಹೇಳಿದ್ರೆ ಈಗ ನಾನು ಅವ್ರಿಗೂ ಬಿಟ್ಟಿಲ್ಲ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳಿಗೂ ಕೂಡ ಬಿಟ್ಟಿಲ್ಲ ಕ್ರೀಡಾ ಇಲಾಖೆ ಸಚಿವರು ನಮ್ಮ ನರೇಂದ್ರ ಇದ್ರು ಅವ್ರಿಗೂ ಬಿಟ್ಟಿದ್ದಿಲ್ಲ ನನಗೆ ಇದ್ಗುಂಟು ಕೊಡ್ಬೇಕು ಅಂತ ಅಂತೇಳಿ ಪ್ರಾಥಮಿಕವಾಗಿ ಏನು ಒಂದು ಎರಡು ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಗೇಂದ್ರ ಅವರು ಇದರ ಎರಡು ಕೋಟಿ ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಏಳು ಕೋಟಿಯಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿಯನ್ನ ಈ ತಕ್ಷಣ ಈ ಕಾಮಗಾರಿಯನ್ನ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶ ನೈಲಿದೆ ಇದನ್ನ ಕೇಳಬಹುದು ನಮ್ಮ ಮಾಧ್ಯಮದವರು ಕಳೆದ ಸರಿ ಕೂಡ ಪೂಜೆ ಮಾಡಿದ್ದೆ ನಾನು ಒಂದು ಎರಡು ಮೂರು ತಿಂಗಳ ಹಿಂದೆ ನಿರ್ಮಿತಿ ಕೇಂದ್ರಕ್ಕೆ ಆದೇಶ ಆಗಿತ್ತು ಅವತ್ತು ಎರಡು ಕೋಟಿ ರೂಪಾಯಿ ಆದೇಶ ಆಗಿತ್ತು ಅದರಲ್ಲಿ ದುಡ್ಡು ಬಿಡುಗಡೆ ಆಗಿದ್ದಿಲ್ಲ ಮತ್ತೆ ಈಗ ಹೊಸ ಆದೇಶ ಅದು ನಮ್ಮ ಆರ್ ಡಿ ಎಲ್ ಅವರಿಗೆ ದುಡ್ಡನ್ನು ಕೊಟ್ಟು ಇವತ್ತು ಅಧಿಕೃತವಾಗಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಈ ಕಾಮಗಾರಿಗೆ ಇವತ್ತು ಸರ್ಕಾರ ಇವತ್ತು ಆದೇಶ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಅಧಿಕೃತವಾಗಿ ಇವತ್ತಿಂದ್ರೇ ಈ ಕಾಮಗಾರಿಯನ್ನು ನಾವು ಚಲೋ ಮಾಡೋದಕ್ಕೆ ನೆರವೇರಿಸಿದಿಲ್ಲ ಹೇಳಕ್ಕೆ ಇಚ್ಛೆ ಪಡ್ತೇವೆ ಯಾಕಂದ್ರೆ ಸಹಜವಾಗಿ ಎರಡ್ ಬಾರಿ ಪೂಜೆ ಆಯ್ತಲ್ಲ ಅನ್ನೋದು ಮಾತುಗಳು ಮಾತಾಡುವಂಥದ್ದು ಅದಕ್ಕೆ ಅದರ ಸ್ಪಷ್ಟನೆಯನ್ನ ನಾನು ಮಾಧ್ಯಮದವರು ಕೂಡ ಅದು ಗೊತ್ತಿದೆ ನಾವು ಈಗಾಗಲೇ ಇಲಿಕಲ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿವಿ ಏನು ಅಲಂಪುರಪೇಟೆ ಯಂತ್ರ ನಮ್ಮ ನಗರಕ್ಕೆ ಬರುವಂತಹ ಒಂದು ಸೇತುವೆ ಆಗಬೇಕಾಗಿತ್ತು ಬಹಳ ಬಹುಜನದ ಬೇಡಿಕೆ ಈಗಾಗಲೇ ಅದು ಐದು ಕೋಟಿ ರೂಪಾಯಿ ಶಾಂಕ್ಷನ್ ಆಗಿದೆ ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದ್ದೀನಿ ಅದು ಕಾಮಗಾರಿಯನ್ನು ಕೆಲವೇ ದಿನಗಳಲ್ಲಿ ಆ ಗುತ್ತಿಗೆದಾರರು ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ ಈಗಾಗಲೇ ನಾನು ಇಳಕಲ್ ನಗರಕ್ಕೆ ಒಂದು ಕೆರೆಯನ್ನು ಮಾಡಬೇಕು ಸುಂದರವಾಗಿ ನಮ್ಮ ಜನರಿಗೆ ಏನು ಗದಿಗೆ ಹೋಗುವಂಥ ರೋಡಲ್ಲಿ ಒಂದು ಕೆರೆಯನ್ನು ಮಾಡೋದಕ್ಕೆ ಈಗಾಗಲೇ ಅದಕ್ಕೆ ಒಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ನಾವು ಎಸ್ಟಿಮೇಟ್ ಅನ್ನು ಮಾಡಿದಿವಿ ಅದರಲ್ಲಿ ಈಗಾಗಲೇ ಸರ್ಕಾರ ಐದು ಕೋಟಿ ರೂಪಾಯಿ ಅನುದಾನ ಬದ್ಗಡೆ ಮಾಡಿ ಈಗ ಕಾಮಗಾರಿ ಪ್ರಗತಿಯಲ್ಲಿ ಇದೆ ಆ ಕಾಮಗಾರಿ ತುಂಬಾ ಪ್ರಗತಿಯಲ್ಲಿದೆ ಮತ್ತು ಈಜಬೇಕು ಅಂತ ಹೇಳಿ ಅದು ಕೂಡ ನನ್ನ ಕನಸು ಬಹಳ ಇದ್ರೆ ಬೇಡಿಕೆ ಇತ್ತು ನಮ್ಮ ನಗರಸಭೆಯ ಏನು ಜಾಗೆಯಲ್ಲಿ ಏನು ನಮ್ಮ ಪೊಲೀಸ್ ಸ್ಟೇಷನ್ ಹಿಂಭಾಗ ಇರುವಂತಹ ಸುಮಾರು ಮೂರು ಎಕರೆ ಭೂಮಿಯಲ್ಲಿ ಈಗಾಗಲೇ ನಾಲ್ಕು ಕೋಟಿ ರೂಪಾಯಿ ಟೆಂಡರ್ ಆಗಿದೆ ಅದನ್ನು ಇದೇ ವಾರದಲ್ಲಿ ನಾನು ಭೂಮಿ ಪೂಜೆಯನ್ನು ಮಾಡಿ ಸ್ವಿಮ್ಮಿಂಗ್ ಪೂಲ್ ಕಟ್ಟು ಕೂಡ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ ಅಲ್ಲೇ ಇಂಡಿಯೋ ಇಂಡೋರ್ ಸ್ಟೇಡಿಯಂ ಕೂಡ ಮಾಡಬೇಕು ಅಂತ ನಮ್ಮ ಈಗಾಗಲೇ ಉದ್ದೇಶ ಇದೆ ಮತ್ತು ಈಗಾಗಲೇ ಇದರಲ್ಲಿ ಕೂಡ ನಾವು ಈಗಾಗಲೇ ನಮ್ಮ ಗುರುಪಾದ್ಯ ಅವರು ಹೇಳಿದಂಗೆ ಇದು ಹೊರ ಕ್ರೀಡಾಂಗಣ ಮತ್ತು ಇಂಡೋರ್ ಒಳಾಂಗಣ ಕ್ರೀಡಾಂಗಣಕ್ಕೆ ಕೂಡ ಅನುದಾನವನ್ನ ಕೊಡೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಹತ್ತು ಕೋಟಿ ರೂಪಾಯಿಯನ್ನ ಪ್ರಸ್ತಾವನೆ ಇಟ್ಟಿದ್ದೀನಿ ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಆದೇಶ ಕೂಡ ಮಾಡಿದ್ದಾರೆ ಆ ಹತ್ತು ಕೋಟಿ ರೂಪಾಯಿಯನ್ನ ತಂದು ಒಂದು ಒಳಾಂಗಣ ಕ್ರೀಡಾಂಗಣ ಮತ್ತು ಒಂದು ಒಳಾಂಗಣ ಕ್ರೀಡಾಂಗಣವನ್ನ ಇದೇ ಅವಧಿಯಲ್ಲಿ ಮುಗಿಸಿ ನಾನು ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ನಾನು ಹೇಳಿ ಯಾಕಂದ್ರೆ ಕೆಲವಷ್ಟು ನಮ್ಮ ಮುಜಿ ಗುರುಗಳು ಹೇಳಿದಂಗೆ ನಾನು ಭೂಮಿ ಪೂಜೆ ಮಾಡಿ ಹೋಗ್ಬಿಟ್ಟಿದ್ದೆ ಕೆಲವಷ್ಟು ಅವರು ಉದ್ಘಾಟನೆ ಮಾಡ್ ನಮ್ ಜಗಜೀನ್ಗ್ರಾಮ್ ಭವನ ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಜಗಜೀಗ್ರಾವ್ ಭವನ ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಹೆಚ್ ಆಂಜನೇಯ ಅವರು ನಾಲ್ಕು ಕೋಟಿ ಇಡೀ ರಾಜ್ಯದಲ್ಲಿ ಎರಡೇ ಎರಡು ಭವನ ಎರಡೇ ಎರಡು ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಭವನ ಸ್ಯಾಂಕ್ಷನ್ ಆಗಿದ್ದು ಎರಡೇ ಎರಡು ಒಂದು ಚಳಕೇರಿಗೆ ಅದು ಬಿಟ್ರೆ ಒಂದು ಎಳಕಲ್ಲಿಗೆ ಅದರ ಪ್ರಾರಂಭ ಮಾಡಿದವ್ರು ನಾನು ಆದ್ರೆ ಉದ್ಘಾಟನೆ ಮಾಡಿದವರು ಬೇರೆ ಆದ್ರೂ ಬೋರ್ಡ್ ಹಾಕೊಂಡ್ರ ಅವ್ರು ಪಡ್ಲಿ ಖುಷಿ ಅವ್ರು ಇಂಥದ್ದೇ ಮಾಡಾರ ಈ ತಾಲೂಕಿನ ಯಾವ್ದೋ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ ನಿಮಗೆ ಗೊತ್ತಿರುವಂಥದ್ದು ಇಲ್ಲಿ ಇದ್ರ ಜೊತೆಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಈಗಾಗಲೇ ಇಲ್ಕಲ್ ನಗರದಲ್ಲಿ ಏನು ಸಿ ಸಿ ರಸ್ತೆ ಇರ್ಬೋದು ಈಗಾಗಲೇ ನಮ್ಮ ಇಲ್ಕಲ್ ನಗರದ ಜನಸಂಖ್ಯೆ ಆಧರಿಸಿ ಏನು ಎರಡು ಸಾವಿರದ ಹದಿನೂರು ಹದಿನಾಲ್ಕರಲ್ಲಿ ನನಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ ಅದು ಇವತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಾವು ಆ ಜನಸಂಖ್ಯೆ ಆಧಾರವಾಗಿ ಮನೆಗೆ ಕನೆಕ್ಷನ್ ಜಾಸ್ತಿ ಆಗಿದೆ ಆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಪೂರಕವಾಗಿ ಕೊಡೋಕೆ ನಮ್ಮ ನಗರಸಭೆಯವ್ರಿಗೆ ಆಗ್ತಾ ಇಲ್ಲ ಯಾಕಂದ್ರೆ ನಮ್ಮ ವಾಟರ್ ಬೋರ್ಡ್ ಅವ್ರಿಗೂ ಆಗ್ತಾ ಇಲ್ಲ ಹೆಚ್ಚಿಗೆ ಕನೆಕ್ಷನ್ ಆಗಿರೋ ಹತ್ರ ಅದಕ್ಕೂ ಕೂಡ ಈಗಾಗಲೇ ಮಾನ್ಯ ನಮ್ಮ ಸುರೇಶ್ ಭೈರಾವತಿ ಅವ್ರ ಹತ್ರ ನಮ್ಮ ಮಾನ್ಯ ನಗರಾಭಿವೃದ್ಧಿ ಸಚಿವರ ಹತ್ರ ನಾನು ಮನವಿ ಮಾಡಿಕೊಂಡಿದ್ದೀನಿ ಈಗಾಗಲೇ ಮೂವತ್ತಾರು ಕೋಟಿ ರೂಪಾಯಿ ಇಳಿಕ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನ ಹೆಚ್ಚುವರಿ ಕನೆಕ್ಷನ್ ಮಾಡೋದಕ್ಕೆ ಮೂವತ್ತಾರು ಕೋಟಿ ರೂಪಾಯಿ ಸೆಲೆಕ್ಷನ್ ಮಾಡಿದ್ದಾರೆ ಮತ್ತು ಯು ಜಿ ಡಿ ವರ್ಕಿಗೆ ಶಾಂಕ್ಷನ್ ಆಗಿದೆ ಇವು ಅಭಿವೃದ್ಧಿ ಕೆಲಸಗಳಂತಾರೆ ಇದಕ್ಕೆ ಆದೇಶ ಕೊಡ್ತೀನಿ ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ ಇವ್ರ ಏನ್ ಮಾಡ್ಯಾರ ತೊಗೊಂಡ್ಬರ್ಲಿ ಅಂತ ನಾನು ಸಾಕಷ್ಟು ಸರಿ ಹೇಳಿ ಬಿಟ್ಟಾರೆ ಈಗ ಅದಲ್ಲದೆ ಇಲ್ಕ ಇನ್ನೂ ಹಲವಾರು ಯೋಜನೆಗಳು ಬರ್ತಾವೆ ಸ್ವಲ್ಪ ದಿವ್ಸ ಕಾಯಿರ ಅವ್ನು ಹೇಳೋದಿಲ್ಲ ಬಂದ ಮೇಲೆ ಆದೇಶ ಆದ್ಮೇಲೆ ಹೇಳ್ತೀನಿ ನಾನು ಅದಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನು ಇಲ್ಲಿ ಕಲ್ ನಾಗ ಹಾಕೋಬೇಕು ಅಂತ ನನಗೆ ಕನ್ಸಿದೆ ಆ ಯೋಜನೆಯನ್ನು ಜೊತೆ ಇಳಕಲ್ ನಗರವನ್ನು ಈ ಸಾರಿ ನಾನು ಒಂದು ಸುಂದರ ನಗರವಾಗಿ ಮಾಡೇ ತೋರಿಸ್ತೀನಿ ಅನ್ನೋದು ಮಾತು ಕೂಡ ಹೇಳ್ತೀನಿ ಈಗಾಗಲೇ ಅನೇಕ ಬದಲಾವಣೆ ಕಾಣ್ತಿದಿರಿ ಜನ ಇಳಕದಲ್ಲಿ ಏನೇನು ಬದಲಾವಣೆ ಕಾಣ್ತಾ ನಿಮ್ಗೆ ಗೊತ್ತಾಗ್ತಾ ಇದೆ ಮುಂದೆ ಇನ್ನೂ ಬರೋ ದಿವಸಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ನಾವು ಈಗಾಗಲೇ ಅದನ್ನ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಮತ್ತು ತಮಗೆ ಗೊತ್ತಿದೆ ಇಲ್ಲಿ ಪದೇ ಪದೇ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ನಮ್ಮ ಮಾಜಿ ಶಾಸಕರು ಮಾಡ್ತಾ ಇದ್ರು ಇಲ್ಲಿ ಏನೋ ವಾಟರ್ ಟ್ಯಾಂಕ್ ಕಟ್ಟಕ್ಕೆ ನಿಲ್ಸ್ಯಾರ ಶಾಸಕರು ಇದು ಉದ್ದೇಶಪೂರ್ವಕವಾಗಿ ನಿಲ್ಲಿಸ್ಯಾರ ನಿಲ್ಸ್ಯಾರ ಎದಕ್ಕೆ ನಿಲ್ಸಿದ್ರು ಅನ್ನೋದನ್ನ ನಮ್ಮ ಇಲಾಖೆಯವರು ಹೇಳಿದ್ರೀಡಾ ಇಲಾಖೆಗೆ ಆಗಿ ಇದು ಬಿಟ್ಟು ಕೊಟ್ಟಂತ ಆರ್ ಎಕರೆ ಭೂಮಿ ಈ ಆರ್ ಎಕರೆ ಭೂಮಿಯಲ್ಲೇ ಉದ್ದೇಶ ಈ ಕ್ರೀಡಾ ಇಲಾಖೆಯ ಅನುಮತಿ ಇಲ್ಲ ಅನುಮತಿ ಇಲ್ಲ ಅನ್ನೋದನ್ನ ಸಿಗಾ ಬಂದು ಒಂದು ವಾಟರ್ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ ಅನುದಾನ ಕೂಡ ಸರ್ಕಾರದ್ದೇ ಅದನ್ನ ಹಾಕಿಬಿಟ್ರ ಅದಕ್ಕೂ ಅದಕ್ಕೂ ಕೂಡ ತೊಂದರೆ ಆಗಿದೆ ಅದಕ್ಕೆ ನಾವು ಬೇರೆ ಜಾಗ ಅವರು ಬೇರೆ ಜಾಗದಲ್ಲಿ ಎಲ್ಲಿ ಇವು ಟೆಂಡರ್ ಡಾಕ್ಯುಮೆಂಟ್ ಅಲ್ಲೇ ಐತಿ ಎಲ್ಲಿ ನಾವು ಭವಿಷ್ಯಗಳಿಸಿದ್ವಿ ಅದೇ ಜಾಗದಲ್ಲಿ ಮತ್ತೆ ನಾವು ಹೊಸ ಟ್ಯಾಂಕ್ ಕಟ್ಟಬೇಕು ಅಂತ ಆಗಿದ್ರು ಕೂಡ ಉದ್ದೇಶ ಪೂರ್ವಕವಾಗಿ ಕ್ರೀಡಾ ಇಲಾಖೆ ಜಾಗದಲ್ಲಿ ಬಂದು ಕಟ್ಟಿದ್ ಅವರು ಇದನ್ನ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಕುಡಿಯೋಕ್ ನೀರನ್ನ ತೊಂದರೆ ಮಾಡ್ತಾ ಇದಾರೆ ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಮಾಡಬೇಕಾಗಿತ್ತ ತಾಕತ್ತಿದ್ರೆ ಹೇಳ್ತಿದ್ದೆ ನಾನು ಪ್ರತಿಭಟನೆ ಸುಮ್ಮನೆ ಇದು ರಾಜಕೀಯವಾಗಿ ರಾಜಕೀಯ ಪೀಡಿತವಾಗಿ ಮಾತಾಡುವಂಥದ್ದು ಈ ಗೊತ್ತಲ್ಲ ನಿಮಗೆ ತಾಲೂಕ್ನಾಗ ಇಲ್ಲೇ ಇಲ್ಲ ನನಗೆ ಗೊತ್ತಿಲ್ಲ ಅವ್ರು ಏನಾದಾರೋ ಏನೋ ಅವ್ರ ಹಾಲಿ ವಸ್ತಿ ಮುದುಗಲ್ಲ ಯಾಕಂದ್ರೆ ರಾಯಚೂರು ರಾಯಚೂರು ಜಿಲ್ಲೆ ಮೈಸೂರು ತಾಲೂಕಿನಾಗೆ ಇರೋದು ಅವರು ಇಲ್ಲಿ ಇರ್ಕಲ್ ಇರೋದಿಲ್ಲ ಅಪ್ಪ ಮಗ ಯಾಕಂದ್ರೆ ಅಲ್ಲೇ ಅವ್ರ ಹಾಲಿ ವಸ್ತಿ ಇರ್ಕಲ್ ಅಭಿವೃದ್ಧಿ ಮಾಡೋದಕ್ಕೆ ಮಾತಾಡ್ತಾರೆ ಅವರಲ್ಲೇ ಇರ್ತಾರೆ ಸುಮ್ಮನೆ ಬಂದಾಗ ಒಂದು ಟೂರಿಂಗ್ ಥಿಯೇಟರ್ ಮಾಡಿರಿ ಒಂದು ಮನಿ ಮಾಡಿಕೊಂಡು ಬಂದು ಮಾತಾಡೋದು ಹೋಗೋದು ಇದೇ ಕಾರ್ಯಕ್ರಮ ಮಾಡ್ತಾರೆ ಮಾಧ್ಯಮ ಜೊತೆಗೆ ಮಾಧ್ಯಮದವರು ಒಂದಿಷ್ಟು ನಾಲ್ಕು ಪ್ರಶ್ನೆ ಕೇಳ್ತಾರ ಶಾಸಕರ ಮಾಡಿದ್ರು ಅಂದ್ರೆ ಇವ್ರು ಹಿಂಗೆ ಮಾಡಿದ್ರು ಅಂದ್ರೆ ಅವ್ರು ಕೇಳೋರು ಒಂದು ಮಾಧ್ಯಮದವರು ಅವ್ರು ಕೇಳಿದ ತಕ್ಷಣ ಅವರು ಖಾಲಿ ತಿಳಿ ಉತ್ತರ ಕೊಟ್ಟು ಹೋಗ್ತಾರೆ ಆದ್ರೆ ಯಾವ್ದಾದ್ರು ಉತ್ತರ ಕೊಡೋಕ್ಕಿಂತ ಮುಂಚೆ ಅವ್ರಿಗೆ ದಾಖಲೆ ಇಟ್ಕೊಂಡು ಮಾತಾಡ್ಬೇಕು ತಮ್ಮ ತಾಕತ್ತಿದ್ರೆ ಬಾಳ್ ಅಂತ ನಾನು ದಾಖಲೆ ತೋರಿಸ್ತೀನಿ ಅವ್ರಿಗೆ ನಿಮ್ಮ ಹತ್ರ ಇದ್ದು ತೊಗೊಂಬರ್ ಯಾವಾಗ ಅವ್ರಿಗೆ ಒಂದು ದಾಖಲೆ ಸುಮ್ಮನೆ ಆರೋಪ ಇಲ್ಲ ಪೆಂಡ್ರೈವ್ ಐತೆ ಅಂತೆ ಪೆನ್ ಡ್ರೈವ್ ಬಿಡುಗಡೆ ಮಾಡಲ್ತೀವಿ ನೀವು ತಾಕತ್ತಿದ್ರೆ ಏನೇನು ಡ್ರೈವ್ ಇಟ್ಕೊಂಡು ಅದು ನಂಗೆ ಗೊತ್ತೈತಿ ಯಾರು ಕೊಟ್ರ ಯಾರು ಯಾರು ನಡಿಸಾರ ಎಲ್ಲ ನನಗೆ ಮಾಹಿತಿ ಐತಿ ಆದ್ರೆ ನಾವು ಇಷ್ಟೇ ಹೇಳ್ಕೊಡ್ತೀನಿ ಸುಮ್ಮನೆ ಈ ಆರೋಪಗಳನ್ನ ಸುಳ್ಳು ಆರೋಪಗಳನ್ನ ಏನೇನು ಐತಿ ಅನ್ನೋದನ್ನ ಬಿಟ್ಟು ಜನರ ಮಧ್ಯೆ ಹೇಗಿರ್ಬೇಕು ಅನ್ನೋದನ್ನ ಕಲ್ತಿಲ್ಲ ಅದಕ್ಕೆ ಹೇಳ್ತಿರ್ತೀನಿ ನಾನು ಬಹಳ ಸಾರಿ ಹೇಳಿದೀನಿ ನಾನು ಶಬ್ದವನ್ನು ಮತ್ತೆ ಇಲ್ಲಿ ಬೆಳೆಸೋದಿಲ್ಲ ಅದನ್ನ ಹೇಳ್ತೀರ ನನ್ನ ಸಂದರ್ಭ ಬಂದಾಗ ಅದಕ್ಕೆ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ನಾವು ಏನೇನು ಮಾಡ್ತಾ ಇದೀವಿ ಅನ್ನೋದು ನಮಗೆ ದಾಖಲೆ ಸಮೇತ ನಾವು ಕಾಮಗಾರಿಯನ್ನು ತೋರಿಸ್ತೀವಿ ಅವ್ರು ಏನ್ ಮಾಡಿದಾರೆ ಅವ್ರ ರೀತಿ ಅಲ್ಲಿರೋದನ್ನ ತಂದು ಬೇಕಾದ್ರೆ ತೋರಿಸ್ತೀವಿ ತೋರಿಸೋದು ಬಿಟ್ಬಿಟ್ಟು ಸುಮ್ಮನೆ ಮಾತಾಡೋದು ಮಾಧ್ಯಮ ಕರೆಯೋದು ಅಲ್ಲಿ ಪ್ರೆಸ್ ಮೀಟ್ ಮಾಡೋದು ಮತ್ತೆ ಆರು ತಿಂಗಳು ಬರೋಂಗಿಲ್ಲ ಇಲ್ಕಲಿ ಆರು ತಿಂಗಳು ಇಲ್ಲ ಇಲ್ಲ ಮತ್ತೆ ಆರು ತಿಂಗಳಿಗೆ ಒಂದೇ ಬರೋದು ಟೂರಿಂಗ್ ಥಿಯೇಟರ್ ಮಾಡ್ಕೊಂಡು ನಮ್ಮ ಇಲ್ಕಲ್ ಇಲ್ಕಲ್ ದುರ್ಗು ತಾಲೂಕು ಅದಕ್ಕೆ ನಮ್ಮ ಅಭಿವೃದ್ಧಿ ಕೆಲಸ ನಾವು ಮಾತಾಡೋದೇ ಮಾಡಿ ತೋರಿಸುತ್ತೆ ನಾವು ಮಾಡೋದಕ್ಕೆ ಕುಂತೀವಿ ಅದು ಮಾಡೇ ಮಾಡ್ತೀವಿ ಅನ್ನೋದನ್ನ ನಾವು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾಮಗಾರಿಯನ್ನು ನಮ್ಮ ಕೆ ಡಿ ಏನು ಅಭಿಯಂತರರು ಇವತ್ತಿನ ಪ್ರಾರಂಭ ಮಾಡಬೇಕು ನಮ್ಮ ಇಂಕಲ್ ನಗರಸಭೆ ಆಯುಕ್ತರು ಅದಕ್ಕೆ ಸ್ವಲ್ಪ ಸಹಕಾರ ಮಾಡ್ರಿ ಇವತ್ತಿನಿಂದ ಕ ಕಾರ್ಯಕ್ರಮಗಳು ಪ್ರಾರಂಭ ಮಾಡ್ರಿ ಇದು ಕಾಮಗಾರಿಯನ್ನು ಪ್ರಾರಂಭ ಮಾಡ್ರಿ ಮತ್ತೆ ಇನ್ನೊಂದು ಹೇಳಿದ್ರು ಇಲ್ಲಿ ಟೆನ್ಷನ್ ವೈರ್ ಹೋಗ್ಬಿಟ್ಟು ಅವ್ರು ಹೆಂಗ್ ಮಾಡ್ತಾರೆ ಕ್ರೀಡಾಂಗಣ ಅಂತ ಹೇಳಿದ್ರೆ ಅವರಿಗೆ ನನಗೆ ಅಧಿಕಾರ ಅಂದ್ರೆ ಏನಂತ ಅರ್ಥರಾಗಿ ಜನಪ್ರತಿನಿಧಿ ಇದ್ದ ಮೇಲೆ ಯಾವುದೂ ಅಸಾಧ್ಯ ಅಲ್ಲ ಸರ್ಕಾರ ಇದೆ ನಮ್ಮ ಮಾನ್ಯ ಕೆ ಜಿ ಜಾರ್ಜ್ ಸಾಹೇಬರು ಮೊನ್ನೆ ತಾನೇ ಬಾಗಲಿಕೋಟಿಗ್ ಬಂದಿದ್ರು ನಾನು ಮನವಿ ಮಾಡ್ಕೊಂಡಿದ್ದೇ ಇವು ಟೆನ್ಷನ್ ವೈರ್ ಅನ್ನ ನಮ್ಗೆ ಯು ಜಿ ಕೇಬಲ್ ಹಾಕಿ ಅಂಡರ್ ಗ್ರೌಂಡ್ ಮಾಡಿಕೊಡ್ರಿ ಅಂತ ಹೇಳಿದ್ದೆ ಈಗಾಗಲೇ ಆ ಅನುಮತಿಯನ್ನು ನಮ್ಮ ಮಾನ್ಯ ಕೆ ಜಿ ಜಾರ್ಜ್ ಸಾಹೇಬರು ಅನುಮತಿಯನ್ನು ಕೊಟ್ಟಿದ ಅವರು ಕಳೆದ ಈ ಎಲ್ಲಾ ಕೇಬಲ್ಸ್ ಗ್ರೌಂಡ್ ಹೋಗ್ತಾವ ಯುಜಿ ಕೇಬಲ್ ಹಾಕ್ತಾರೆ ಆ ಆಗಲೇ ಈಗಾಗಲೇ ಅದಕ್ಕೂ ಕೂಡ ಅನುಭವ ಬಿಡುಗಡೆ ಆಗಿದೆ ಅದು ಇಲಾಖೆ ಮಂಜೂರಾತಿ ಕೊಟ್ಟಿದೆ ಆ ಯುಜಿ ಕೇಬಲ್ ಅನ್ನು ಅಂಡರ್ಗ್ರೌಂಡ್ ಮಾಡಿ ನಾವು ಮೇಲೆ ಕ್ರೀಡಾಂಗಣವನ್ನು ಮಾಡ್ತೀವಿ ಯಾಕಂದ್ರೆ ಹೈಟೆನ್ಶನ್ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನಮ್ಮ ಕ್ರೀಡಾ ಇಲಾಖೆಯವರು ಹೇಳಿದ್ರು ಅದಕ್ಕೆ ಅದು ಕೂಡ ಶಾಂಕ್ಷನ್ ಆಗಿದೆ ಸುಮ್ಮನೆ ಮಾತಾಡೋದು ಮಾಡ್ಲಾರ್ದವ್ರು ಏನಂತಾರಲ್ಲ ಡೌಂಕ ಇದೆ ಅಂತ ಹೇಳ್ತಾರೆ ಹೇಳ್ತಾರ ಅದಕ್ಕೆ ಇದು ಕಾಯಂಗ್ನೆಲ್ಲ ಡೊಂಕ ಐತಿ ನಾನೇನು ಮಾಡೋಕ್ಕಾಗೋದಿಲ್ಲ ಅದಕ್ಕೆ ನೆಲ ಸೀದಾ ಐತಿ ಅವ್ರನ್ನೆಲ್ಲ ಡೌನ್ ಇರ್ಬೋದು ನೆಲ ಸೀದಾ ಐತಿ ನಾವು ನಿಶೀಲ ನಡೀತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಒಟ್ಟಾರೆ ನಮ್ಮ ಇಳಕಲ್ ನಗರದ ನಮ್ಮ ಇಳಕಲ್ ತಾಲೂಕಿನ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿದೀವಿ ಮತ್ತು ವಿಶೇಷವಾಗಿ ಇಳಕಲ್ನಲ್ಲಿ ನಮ್ಮ ಯುವಕರಿಗೋಸ್ಕರ ಒಂದು ಕ್ರೀಡಾಂಗಣ ಯೂಸ್ಗೊಳ್ಳ ಇಂಡೋರ್ ಸ್ಟೇಡಿಯಂ ಇವು ಮುಖ್ಯವಾಗಿ ಅದ್ರ ಜೊತೆಗೆ ಒಂದು ಜಿಮ್ ಕೂಡ ಇದೆ ನಮ್ಮ ಯುವಕರಿಗೆ ವಿಶೇಷವಾಗಿ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತ ಒಂದು ಜಿಮ್ ಅನ್ನು ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ನಾವು ಸಿದ್ಧಾರ್ಥಿ ಒಂದೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಏನು ಭೂಮಿ ಪೂಜೆಯನ್ನ ಬಹಳ ಸಂತೋಷವಾಗಿ ನಮ್ಮ ಇಲ್ಕಲ್ ನಗರದ ಎಲ್ಲ ನಗರಸಭೆ ಅಧ್ಯಕ್ಷರಾಗಿ ಎಲ್ಲರೂ ಕೂಡ ನಾವು ನೆರವೇರಿಸಿದೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಮ್ಮ ಇಲಾಖೆಯವರಿಗೆ ನಾನು ಬೇಗನೆ ಇದರ ಅನುದಾನ ತಂದು ಕೊಡುವಂತ ಕೆಲಸ ನಾನು ಮಾಡ್ತೇನೆ ನೀವು ಇದರ ಕಾಮಗಾರಿಯನ್ನ ಬೇಗ ಬೇಗ ಮುಗಿಸುವಂತ ಕೆಲಸ ಯಾಕಂದ್ರೆ ಮುಗಿಯುವಂತ ಬೇರೆ ಬೇರೆವ್ರಿಗೆ ಬಂದು ಉದ್ಘಾಟನೆ ಮಾಡುವಂತದ್ದಾಗೈತಿ ಆದ್ರೆ ಈ ಸಾರಿ ಹಂಗಾಗುದಿಲ್ಲ ಮುಂದೂ ಹಂಗಾಗುದಿಲ್ಲ ಅದು ನೋಡ್ಕೊಳ್ಳೋದಕ್ಕೆ ಇವತ್ತು ರೆಡಿಯಾಗಿ ನಾವು ಅವ್ರು ಬರ್ಲಿ ನಾವೇ ಉದ್ಘಾಟನೆ ಮಾಡ್ತೀವಿ ಇದನ್ನ ಗ್ಯಾರಂಟಿ ಕೊಡ್ತೀವಿ ನಾನು ನಾನೇ ಉದ್ಘಾಟನೆ ಮಾಡ್ತೀನಿ ಈ ಕ್ರೀಡಾಂಗಣವನ್ನು ನಾನು ಮುಗಿಸಿ ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರಾಟ